ನಮಸ್ಕಾರ ರೀ ಎಲ್ಲರಿಗೂ, Ammana aduge ಚಾನಲ್ಗೆ ಸ್ವಾಗತ. ನಾವು ಸ್ನ್ಯಾಕ್ಸ್ ಮಾಡೀವ್ರಿ, ಅದು ಏನು ಅನ್ನೋದು ನೋಡ್ಕೊಂಬರೋಣ್ರಿ, ತೋರಿಸ್ತೀವ್ರಿ. ಅದಕ್ಕಿಂತ ಮುಂಚೆ ಇಲ್ಲೇ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬಾಜು ಬರೋ ಬೆಲ್ ಬಟನ್ ಒತ್ತಿ. ಈಗ ಅದಕ್ಕೆ ಏನೇನು ಬೇಕು ಅನ್ನೋದು ನೋಡ್ಕೊಂಬರೋಣ ಬರ್ರಿ. ಇಲ್ಲೇ ಇಲ್ಲಿ ನೋಡ್ರಿ, ಧನ್ಯ ಕಾಳು ತೊಗೊಂಡೀವ್ರಿ. ಇವನ್ನ ಈ ರೀತಿ ಕುಟ್ಕೋಬೇಕ್ರಿ. ಇವನು ಒಂದು ಸ್ವಲ್ಪ ಸಣ್ಣಂಗೆ, ಭಾಳ ಸಣ್ಣ ಮಾಡಂಗಿಲ್ಲ ರೀ. ಈಗ ನೋಡ್ರಿ, ಜೀರಿಗೆ ಹಾಕಾಕತ್ತೀವ್ರಿ ಇಲ್ಲಿ. ಜೀರಿಗೆ ಆದ ನಂತರ ಇವು ಮೆಣ್ಸಿನ ಕಾಳು ಹಾಕಾಕತ್ತೀವ್ರಿ. ಮೆಣ್ಸಿನ ಕಾಳು ಜೀರಿಗೆ ಹಾಕಿ ಮತ್ತೆ ಒಂದು ಸ್ವಲ್ಪ ಕುಟ್ಬೇಕ್ರಿ ಅದನ್ನ. ಆ ನಂತರ ಇಲ್ಲಿ ನೋಡ್ರಿ, ಮೂರು ಮೆಣ್ಸಿನ್ಕಾಯಿ ಹಾಕಾಕತ್ತೀವ್ರಿ, ಹಸಿ ಮೆಣ್ಸಿನ್ಕಾಯಿ. ಇದು ಹಸಿ ಶುಂಠಿ ಐತ್ರಿ. ಒಂದು ನಾಲ್ಕರಿಂದ ಐದು ಬೆಳ್ಳುಳ್ಳಿ ಬ್ಯಾಳೆ ಇದಾವ್ರಿ. ಅಷ್ಟು ಸೇರಿ ಈ ರೀತಿ ಮತ್ತೊಂದು ಸ್ವಲ್ಪ ಕುಟ್ಕೋಬೇಕ್ರಿ ಅದನ್ನು ಚಲೋ ತಂಗೆ. ನೋಡ್ರಿ, ಈಗ ಕುಟ್ಟೋದಾಗೈತಿ ಬಳದ. ಇಲ್ಲಿ ನೋಡ್ರಿ, ಬಟ್ಟಲ್ದಾಗ ಇಟ್ಕೋ ಹಾಕ್ತೀವಿ. ಇಲ್ಲಿ ನೋಡ್ರಿ, ಗ್ಯಾಸ್ ಮೇಲೆ ಒಂದು ಕಡಾವ್ಗಿ ಇಟ್ಟು ಕಸೂರಿ ಮೆಂತ್ಯ ಹಾಕಾಕತ್ತೀವ್ರಿ. ಒಂದು ಸ್ವಲ್ಪ ತಿರುವಾಡ್ಬೇಕ್ರಿ ಅದನ್ನು ಈ ರೀತಿ. ತಿರುವಾಡಿದ್ದಿಂದ ಈಗ ನೋಡ್ರಿ, ಇವು ಎಳ್ಳು ಅದಾವ್ರಿ, ಬಿಳಿ ಎಳ್ಳ. ಅವನು ಒಂದು ಸ್ವಲ್ಪ ಕೆಂಪಾಗೋವರೆಗೆ ಚಟಪಟ ಅನ್ನೋತನ ಒಂದು ಸ್ವಲ್ಪ ಬಿಸಿ ಮಾಡ್ಕೋಬೇಕ್ರಿ. ನೋಡ್ರಿ, ಈಗ ನೋಡಿದ್ರೆ ಗೊತ್ತಾಕತ್ರಿ ಹೆಂಗೆ ಸಿಡ್ದಾಡಕತ್ಯಾವು, ಬಿಸಿ ಆಗ್ಯಾವ ಅನ್ನೋದು. ಎರಡು ಸೇರಿ ಈ ರೀತಿ ಪ್ಲೇಟಿಗೆ ತಕ್ಕೊಂಡಿವ್ರಿ ಇಲ್ಲಿ. ಅದಾದ ನಂತರ ಅದ ಕಡಾವ್ಗಿಗೆ ತುಪ್ಪ ಹಾಕಾಕತ್ತೀವ್ರಿ ಇಲ್ಲಿ. ಸ್ನ್ಯಾಕ್ಸ್ ಮಾಡ್ಬೇಕ ತುಪ್ಪ ಹಾಕೋದ್ರದಿಂದ ಭಾರಿ ಚಲೋ ಆಕ್ಕಾವ್ರಿ ಪಳ್ಳಂಗೆ. ನೋಡ್ರಿ, ಈಗ ಅಜ್ವಾನ್ ಹಾಕಿದೀವ್ರಿ. ಅಜ್ವಾನ್ ಆದ ನಂತರ ಇಲ್ಲಿ ಜಜ್ಜಿ ಇಟ್ಟಂತದ ಎಲ್ಲ ಸೇರಿಸಿ ಅದನ್ನು ಹಾಕಿದೀವಿ ನೋಡ್ರಿ. ಇದು ಧನ್ಯ. ಇಲ್ಲಿ ನೋಡ್ರಿ, ಗರಂ ಮಸಾಲ ಹಾಕಿದೀವ್ರಿ ಒಂದಿಟ. ಗರಂ ಮಸಾಲ ಅಟ್ ಹಾಕಿ ಈ ರೀತಿ ತಿರುವಾಡ್ಬೇಕ್ರಿ. ಉರಿ ಸ್ಲೋ ಇಡ್ಬೇಕ್ರಿ, ಇಲ್ಲಾಂದ್ರೆ ಮಸಾಲೆ ಎಲ್ಲ ಹೊತ್ತೈತಿ. ಅದಾದ ನಂತರ ಇಲ್ಲಿ ನೋಡ್ರಿ, ಒಂದಿಟ ಅರಿಶಿನ ಪುಡಿ ಹಾಕಾಕತ್ತೀವ್ರಿ ನಾವು. ನೋಡ್ರಿ, ಅರಿಶಿನ ಪುಡಿ ಹಾಕಿ ತಿರುವಾಡ್ಬೇಕ್ರಿ. ಇದು ಎಳ್ಳ ಇದ ಕೂಡಿಸಿ ಈ ರೀತಿ ಒಂದು ಸ್ವಲ್ಪ ಅದನ್ನು ಕೈಯಾಗ ತಿಕ್ಕಿ ಹಾಕ್ಬೇಕ್ರಿ, ಅಂದ್ರೆ ಘಮ ಭಾರಿ ಬರ್ತೈತ್ರಿ ಇದು. ನೋಡ್ರಿ, ಈಗ ಇಲ್ಲೇ ಹಾಕೋದು ತೋರ್ಸಾಕತ್ತೀವ್ರಿ. ನೋಡ್ರಿ, ಅದನ್ನೂ ಒಂದು ಸ್ವಲ್ಪ ಹಾಕಿದ್ದಿಂದ ಒಂದು ಸ್ವಲ್ಪ ಚಲೋ ತಂಗೆ ಎಲ್ಲ ಕಡೆ ಮಿಕ್ಸ್ ಆಗುವಂಗೆ ತಿರುಗಾಡ್ಬೇಕ್ರಿ. ಅದಾದ ನಂತರ ಇಲ್ಲಿ ನೋಡ್ರಿ, ನೀರು ಹಾಕಾಕತ್ತೀವ್ರಿ ಈಗ. ನೋಡ್ರಿ, ಈಗ ನೀರು ಹಾಕೊಂಡಿವು. ನೀರು ಹಾಕಿ ಮತ್ತೊಂದು ಸ್ವಲ್ಪ ತಿರುಗಾಡ್ಬೇಕ್ರಿ. ನೋಡ್ರಿ, ಈ ರೀತಿ ತಿರುಗಾಡಿ ಕೇಸಿಂದ ಇಲ್ಲಿ ನೋಡ್ರಿ, ಈಗ ರುಚಿಗೆ ತಕ್ಕಷ್ಟ ಉಪ್ಪು ಹಾಕಾಕತ್ತೀವ್ರಿ.
ನೋಡ್ರಿ. ಉಪ್ಪು ಹಾಕಿದ್ದಿಂದ ಒಂದು ಸ್ವಲ್ಪ ತಿರುಗಾಡ್ಬೇಕ್ರಿ. ಒಂದಿಟ ಮತ್ತೆ ಕುದಿ ಬರೋ ತನಕ ಬಿಡಬೇಕು. ಬಿಟ್ಟು ಕೇಸಿಂದ ನೋಡ್ರಿ ಈಗ ಕುದಿಯಾಕತ್ತೈತಿ ತೋರ್ಸಾತ್ತೀವಿ. ಇದ್ರಿ ಸಣ್ಣ ರವಾ ರೀ ಇದು. ಸಣ್ಣ ರವಾ ಒಂದು ಅರ್ಧ ಬಟ್ಲ ಸಣ್ಣ ರವಾ ಹಾಕೋದ್ರಿ. ಸಣ್ಣ ರವಾ ಆದಿಂದ ಇದು ಗೋಧಿ ಹಿಟ್ಟು ರೀ. ಒಂದು ಗ್ಲಾಸ್ ಗೋಧಿ ಹಿಟ್ಟು ಐತ್ರಿ ಇದು. ಗೋಧಿ ಹಿಟ್ಟು ಹಾಕಿ ಕೇಸಿಂದ ಈ ರೀತಿ ತಿರುಗಾಡ್ಬೇಕ್ರಿ. ತಿರುಗಾಡಿ ಕೇಸಿಂದ ಚಲೋ ತಂಗೆ ಎಲ್ಲ ಕಡೆ ಮಿಕ್ಸ್ ಮಾಡೋದ್ರಿ. ಮಿಕ್ಸ್ ಮಾಡಿ ಒಂದು ಸ್ವಲ್ಪ ಮುಚ್ಚಿಡೋದ್ರಿ ಅದನ್ನು. ನೋಡ್ರಿ ಇಲ್ಲೇ ತಿರುಗಾಡೋದು ತೋರ್ಸಾಕತ್ತೀವಿ ರೀ. ಅಂದ್ರೆ ಮಸಾಲೆ ಒಂದೈತಿ ಒಂದಲ್ಲಿ ಕುಂಡ್ರಬಾರ್ದು ರೀ. ಒಂದು ಸ್ವಲ್ಪ ಉರಿ ಸ್ಲೋ ಇಟ್ಟು ಎಲ್ಲ ಕಡೆ ತಿರುಗಾಡಿ ಕೇಸಿಂದ ಈ ರೀತಿ ಮುಚ್ಚಿಡೋದ್ರಿ. ಒಂದು ಐದು ನಿಮಿಷ ಮುಚ್ಚಿಟ್ಟು ನೋಡ್ರಿ ಈಗ ತಕ್ಕೊಂಡು ತೋರ್ಸಾತ್ತೀವಿ ಇಲ್ಲಿ. ನೋಡ್ರಿ ಇದನ್ನು ಭಾಳ ಬಿಸಿ ಇದ್ರೆ ಒಂದು ಸ್ವಲ್ಪ ಆರಾಕ್ ಬಿಡೋದ್ರಿ. ಆರಿದ್ದಿಂದ ಈ ರೀತಿ ಎಲ್ಲ ಕಡೆ ಮಿಕ್ಸ್ ಮಾಡ್ಕೋದ್ರಿ ಅದನ್ನು. ನೋಡ್ರಿ ಈಗ ಮಿಕ್ಸ್ ಮಾಡೋದು ತೋರ್ಸಾತ್ತೀವಿ. ನೋಡ್ರಿ ಬೇರೆ ಸಪ್ರೇಟ ಕಲ್ಲಾಗ ಹಾಕಿ ಕಲ್ಲಾಗ ಇಟ್ಕೊಂಡು ನಾದ್ಬೇಕ್ರಿ. ಇಲ್ಲಾದ್ರೆ ಅದೇ ರೀತಿ ಅಲ್ಲೇ ನಾದಿದ್ರು ಬರ್ತೈತ್ರಿ. ನೋಡ್ರಿ ಇಲ್ಲಿ ನಾವು ಕಲ್ ಮೇಲೆ ಇಟ್ಕೊಂಡು ನಾದೋದು ತೋರ್ಸಾಕತ್ತೀವಿ ರೀ. ನಾದೋದಾದಿಂದ ಈ ರೀತಿ ಒಂದು ಸ್ವಲ್ಪ ಕಲ್ಲಿಗೆ ಎಣ್ಣೆ ಹಚ್ಬೇಕ್ರಿ. ಎಣ್ಣೆ ಹಚ್ಚಿ ಮಿದ್ಕೋಬೇಕ್ರಿ ಅದನ್ನು ಮತ್ತೊಂದಿಟ. ಅಂದ್ರೆ ಹದ ಆಗ್ಬೇಕ್ರಿ. ಹಿಟ್ಟು ಎಷ್ಟು ಹದ ಆಕತಿ ಅಷ್ಟು ಚಲೋ ಆಕಾವ್ರಿ. ಭಾರಿ ಬೆಸ್ಟ್ ಆಗ್ಯಾವ್ರಿ. ಸಾಯಂಕಾಲ ಚಾ ಜೋಡಿ ದೊಡ್ಡವರು ತಿನ್ಬೋದು ರೀ, ಮಕ್ಳಿಗೆ ಕೊಡ್ಬೋದು. ಸ್ಕೂಲ್ನಿಂದ ಬಂದ ಮೇಲತ್ತ ಈಗ ಐದು ರೂಪಾಯಿ ಐತಿ ಕೊಟ್ಟು ಕೊಟ್ಟು ಬಟಾಟೆ ಚೀಪ್ಸ್ ತಾನೆ ಕುರ್ಕುರಿ ತಾನೆ ಮಾಡ್ತಾರಲ್ಲ, ಅದಕ್ಕಿಂತಲೂ ಎಲ್ಲರಿಗೆ ತಿನ್ನಕ್ಕೆ ಬರ್ತೈತಿ ರೀ. ಈ ರೀತಿ ಮಾಡ್ಕೊಂಡ್ರೆ ಬೇಕ್ರಿ ಅಂಗಡಿಗಳ್ದಾಗೂ ಸಿಗ್ತಾವ್ರಿ. ಆದ್ರೆ ಈ ರೀತಿ ಮನ್ಯಾಗ ಮಾಡ್ಕೊಂಡ್ರೆ ಒಳ್ಳೇದ್ರಿ. ನೋಡ್ರಿ ಈಗ ಇಲ್ಲೇ ಈ ರೀತಿ ಲಟ್ಟಿಸ್ಕೋಬೇಕ್ರಿ. ಭಾರಿ ಬೆಸ್ಟ್ ಆಗ್ಯಾವ್ರಿ. ನೀವು ಮಾಡಿರಿ, ಹೆಂಗಾಗ್ಯಾವ ಅನ್ನೋದು ನಮಗೂ ಕಮೆಂಟ್ನ್ಯಾಗ ತಿಳಿಸ್ರಿ. ನೀವು ಮಾಡಿದ್ರಂದ್ರೆ ಮತ್ತು ಏನು ನೀವು ಏನೇನು ಹಾಕಿ ಮಾಡ್ತೀರಿ ಅನ್ನೋದು ಅದನ್ನೂ ಹೇಳ್ರಿ, ನಾವು ಅದು ರೀತಿ ಮಾಡಿ ನೋಡ್ತೀವಿ ರೀ. ನೋಡ್ರಿ ಈಗ ಗುಂಡು ಕಲ್ಲು ಅಟ್ಟಿಸಿ ಈ ರೀತಿ ಸೈಡ್ದೆಲ್ಲ ಕಟ್ ಮಾಡಿ ತೆಗಿಬೇಕ್ರಿ ಅದನ್ನು. ನೋಡ್ರಿ ಈಗ ಇಲ್ಲೇ ಕಟ್ ಮಾಡಿ ತೆಗೆದು ತೋರ್ಸಾಯ್ತೀವಿ ನಾವು. ನೋಡ್ರಿ ಈ ರೀತಿ ಚಾಕುದ್ಲೆ ಕಟ್ ಮಾಡ್ಕೋಬೇಕ್ರಿ. ಮಸ್ತ್ ಅಂದ್ರೆ ಮಸ್ತ್ ಆಗ್ಯಾವ್ರಿ, ಪಳ್ಳಾಗ್ಯಾವು. ನೋಡ್ರಿ ಈ ಈ ಟೈಪ ನೋಡ್ರಿ ಇಲ್ಲಿ ಹೆಂಗೆ ಕಟ್ ಮಾಡಿದೀವಿ ಅನ್ನೋದು ತೋರ್ಸಿದೀವಿ ರೀ ನಾವು. ಈಗ ನೋಡ್ರಿ ಒಂದೊಂದಾಗೆ ತೆಗೆದ ಇಲ್ಲೇ ತೋರಿಸ್ತೀವಿ ನೋಡ್ರಿ ಈಗ ನಿಮ್ಗೆ ಎಷ್ಟು ದಿಪ್ಪಾಗೈತಿ ಅನ್ನೋದು. ನೋಡ್ರಿ ನಾ ಅಷ್ಟು ಪ್ಲೇಟಿಗೆ ಇಡಾಕತ್ತೀವಿ ನೋಡ್ರಿ ಅಲ್ಲಿ ತೆಗೆದ. ನೋಡ್ರಿ ಇದೇ ರೀತಿ ಮಾಡ್ಕೊಂಡಿವ್ರಿ ನಾವು ಅಷ್ಟು. ನೋಡ್ರಿ ಇಲ್ಲಿ ಗ್ಯಾಸ್ ಮೇಲೆ ಕಡಾವಿಗೆ ಎಣ್ಣೆ ಹಾಕಿ ಎಣ್ಣೆ ಕಾದೈತ್ರಿ, ಹಾಕಾಕತ್ತೀವಿ ನೋಡ್ರಿ ಈಗ ಒಂದೊಂದಾಗೆ. ನೋಡ್ರಿ ಈಗ ಅವೇನ ಒಂದ್ಕೊಂದು ಅಂಟಂಗಿಲ್ಲ ಏನಿಲ್ಲ, ಬೇಕಾದಷ್ಟು ಹಾಕ್ಬೋದು ರೀ, ಅದೇನಿಲ್ಲ. ನೀವು ಎಣ್ಣೆ ಜಾಸ್ತಿ ಹಾಕಿ ದೊಡ್ಡ ಕಡಾವ್ಗಿ ಇಟ್ರು ಭಾಳಷ್ಟು ಹಾಕ್ಬೋದು ರೀ. ಸ್ವಲ್ಪ ಎಣ್ಣೆ ಹಾಕಿ ಈಟ ಕಡಾವ್ಗಿ ಕರಿತೀನಂದ್ರು ಅದು ಬರ್ತೈತೆ ರೀ. ಅವೇನು ಒಂದ್ಕೊಂದು ಅಂಟ್ಕೊಳಂಗಿಲ್ಲ ರೀ. ಗರಿ ಗರಿಯಾಗಿ ಭಾರಿ ಬೆಸ್ಟ್ ಆಗ್ಯಾವ್ರಿ, ಬಾಯಾಗ ತಿನ್ನಕ್ಕೆ ಅಷ್ಟ ಟೇಸ್ಟ್ ಆಗ್ಯಾವ್ರಿ. ಒಂದಿಟ ತುಪ್ಪ ಹಾಕೋದ್ರದಿಂದ ಭಾರಿ ಮಸ್ತ್ ಆಕಾವ್ರಿ. ನೋಡ್ರಿ ಈಗ ಇಲ್ಲೇ ತೋರ್ಸಾಕತ್ತೀವಿ ನೋಡ್ರಿ ನಾವು. ನೋಡ್ರಿ ಈಗ ಅಗ್ದಿ ಉರಿ ಸ್ಲೋ ಇಟ್ಟು ಬಳತಾನ ಕರಿಬೇಕ್ರಿ. ನೋಡ್ರಿ ಇಲ್ಲಿ ತೆಗ್ದೀವಿ ನೋಡ್ರಿ ಈಗ ಒಂದ್ಸಲ ಹಾಕಿದ್ದು. ನೋಡ್ರಿ ಹಾಕಾಕತ್ತೀವಿ ಪ್ಲೇಟಿಗೆ. ನೋಡ್ರಿ ಈಗ ನಾವು ಮಾಡುವಂಥ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೇನೆ ರೀ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ Ammana aduge ಚಾನಲ್ಗೆ ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ.